ಈಗ ಒಂದು ಸ್ವಲ್ಪ ಖರ್ಚು ಜಾಸ್ತಿ ಬರ್ತಾ ಇದೆ.
ಹ್ಮ್ ಹ್ಮ್ ಹ್ಮ್.
ಮೊದ್ಲಂಗೆ ಈಗ ರೋಗಗಳು ಅಷ್ಟೊಂದು ಮೊದ್ಲಿರಲಿಲ್ಲ.
ಹ್ಮ್ ಹ್ಮ್
ಈಗ ಆಮ್ಕಿದ ಇನ್ನೊಂದು ಈ ಕೆಮಿಕಲ್ ಕೊಡ್ತಾರಲ್ಲ ಔಷಧಿ, ಮೊದ್ಲಷ್ಟು ಪವರ್ ಔಷಧಿ ಇಲ್ಲ, ಎಲ್ಲ ಪಾಯ್ಸನ್ ತಗೊಂಡು ಸಾಯಕ್ಕೆ ನಿಂತ್ಕೊಂಡ್ಬಿಟ್ರಲ್ಲ, ಸ್ವಲ್ಪ ಪವರ್ ಕಮ್ಮಿ ಮಾಡಿರು.
ಹ್ಮ್ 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 ಹ್ಮ್.
ಒಂದು ಸತಿ ಹೊಡಿಯೋತಕ್ಕೆ 4 ಸತಿ ಔಷಧಿ ಹೊಡಿಬೇಕು.
ಓಕೆ, ಒಂದ್ಸರಿ ಹೊಡೆದ್ರೂ ರೋಗ ಪಾಗ ಮೈಟ್ ಮಾಡಲ್ಲ.
ಮಾಡಲ್ಲ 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 ಮಾಡಲ್ಲ, ಕಂಟ್ರೋಲಿಗೆ ಬರಲ್ಲ.
ಹಾಂ ಹಾಂ, ಕಂಟ್ರೋಲಿಗೆ ಬರಲ್ಲ.
ಈಗ ಅವ್ರದ್ದು ಕಂಪ್ನಿಯವ್ರದ್ದೇನು ತಪ್ಪಿರಲ್ಲ, ಈಗ ಎಲ್ಲ ಪಾಯ್ಸನ್ ತಗೊಂಡು ಕುಡಿಯೋಕೆ ಅದನ್ನು ಸಾಯಕ್ಕೆ ನಿಂತ್ಕೊಂಡ್ರಲ್ಲ.
ಹ್ಮ್ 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 ಹ್ಮ್. ಗೌರ್ಮೆಂಟ್ ರೂಲ್ಸ್ ಫಾಲೋ ಮಾಡ್ತಾರೆ.
ಹಾಂ, ಅವ್ರ ಪರ್ಸೆಂಟೇಜ್ ಎಷ್ಟಿರುತ್ತೆ ಅಷ್ಟು ಕೊಡ್ತಾರೆ.
ಅವ್ರಿಗೆ ಏನು ಕಂಡೀಷನ್.
ಆ ಪರ್ಸೆಂಟೇಜ್ಗೆ ರೋಗ ಹೋಗಲ್ಲ.
ಹ್ಮ್ ಹ್ಮ್ ಹ್ಮ್.
ಅವಾಗ ಏನು ಮಾಡೋಕ್ಕಾಗುತ್ತೆ, 2 ಸತಿ ಹೊಡಿಬೇಕಾಗುತ್ತೆ. ಅಂದ್ರೆ ಒಂದು ಸರ್ತಿ ಇದೆ ಇಷ್ಟೇ 3/4 ಎಕರೆಗೆ ಕನಿಷ್ಠ ಅಂತಂದರೆ 2,000 ರಿಂದ 3,000 ರೂಪಾಯಿ ಔಷಧಿ ಹೊಡಿಬೇಕಾಗುತ್ತೆ.
ಹ್ಮ್ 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 ಹ್ಮ್. ಹಾಂ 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 ಹಾಂ.
ಈ ಮಗೆ ಮಳೆ ಬಂದರೆ ರೆಕ್ಕೆ ರೋಗ ಬೀಳೋದು ಬರುತ್ತೆ.
ಓಕೆ.
ಅದೇನ ಬಿತ್ತು ಅಂತಂದರೆ
ಹ್ಮ್ ಹ್ಮ್.
ಕೊಡ್ತೀವಿ, ಅದೇನ ಬಿತ್ತು ಅಂತಂದರೆ ಹೊಲ ಭಸ್ಮ.
ಹಾಂ ಹಾಂ ಹಾಂ, ಹಂಗೆ.
ಹ್ಞೂ ಹ್ಞೂ ಕಂಟ್ರೋಲ್ ಮಾಡೋಕ್ಕಾಗಲ್ಲ.
ಅಂದರೆ ಕಂಟ್ರೋಲ್ ಮಾಡೋಕ್ಕಾಗಲ್ಲ. ಓಕೆ.
ಹಾಂ, ರೆಕ್ಕೆ ರೋಗ ಅಂತ ಗರಿ ರೋಗ ಬೀಳುತ್ತೆ, ಅದೇನ ಬಿತ್ತು ಅಂತಂದರೆ ಅವಾಗ ಕಂಟ್ರೋಲ್ ಮಾಡೋಕ್ಕಾಗೋದಿಲ್ಲ.
ಹಾಂ ಹಾಂ ಹಾಂ. ಓಕೆ. ಹ್ಮ್ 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 ಹ್ಮ್. ಸ್ನೇಹಿತರೆ ನಮಸ್ಕಾರ. ಇವತ್ತು ಪಲ್ಲೋಗೆರೆ ಗ್ರಾಮದಲ್ಲಿದ್ದೀವಿ. ಈರುಳ್ಳಿ ಹಾಕ್ಬಿಟ್ಟು ಮಡಿ ಪದ್ಧತಿಯಲ್ಲಿ ನೀರು ಕಟ್ತಾ ಇದ್ದಾರೆ. ನೋಡ್ಬೋದು, ನೀರು ಬರ್ತಾ ಇದೆ. ಈ ತರ ಮಡಿ ಮಡಿ ಮಾಡ್ಕೊಂಡು ಈ ತರ ನೀರು ಕಟ್ತಾ ಇದ್ದಾರೆ. ಇಲ್ಲಿ ಅಣ್ಣವ್ರು ಇದ್ದಾರೆ, ಅಣ್ಣವ್ರ ಕಡೆಯಿಂದ ಹೆಚ್ಚಿನ ಮಾಹಿತಿ ತಗೊಳ್ಳೋಣ. ಸ್ನೇಹಿತರೆ, ಮಡಿ ತುಂಬಿದೆ, ಇನ್ನೊಂದು ಮಡಿ ತಿರುತ್ತಾರೆ. ನೆಕ್ಸ್ಟ್ ಅಣ್ಣವ್ರ ಕಡೆಯಿಂದ ಮಾಹಿತಿ ತಗೊಳ್ಳೋಣ. ಸ್ನೇಹಿತರೆ, ಇದು ಸಾಂಪ್ರದಾಯಿಕವಾಗಿ ಮಡಿ ಪದ್ಧತಿ ಇದೇ ತರನೇ ಜಾಸ್ತಿ ಎಲ್ಲ ಪರ್ಸೆಂಟೇಜ್ ಆಫ್ ಈರುಳ್ಳಿ ಬೆಳೆಯೋದು. ಈ ತರ ನೀರು ಹರ್ಕೊಂತ ಹೋಗುತ್ತೆ. ಅಲ್ಲಿ ಸಾಲ್ ತುಂಬಕ್ಕೆ ಇನ್ನೊಂದ್ 2 ಅಡಿ 3 ಅಡಿ ಐತೆ ಅನ್ಬೇಕಾರೆ ಈ ತರ ಮತ್ತೆ ಏರಿ ಹಾಕೊಂತಾರೆ. ನೆಕ್ಸ್ಟ್ ಮಡಿಗೆ ಹೋಗ್ತಾ ಇದೆ ನೋಡ್ರಿ. ಈಗ ಇದು ತುಂಬ್ತು, ನೆಕ್ಸ್ಟ್ ಅದಕ್ಕೆ ಕಟ್ಕೊಂತ ಹೋಗ್ತಾರೆ. ಇವಾಗ ಮೊಳಕೆ ತಗೊಳ್ಳೋಣ, ಹೆಚ್ಚಿನ ಮಾಹಿತಿ ಅಣ್ಣವ್ರು ಇದಾರೆ. ಅಣ್ಣವ್ರ ನಮಸ್ಕಾರ.
ನಮಸ್ಕಾರ, ಶ್ರೀರಂಗಪ್ಪ ಅಂತ.
ನಿಮ್ಮ ಹೆಸರು ಅಣ್ಣ? ಓಕೆ, ಯಾವ ಊರು ಬರುತ್ತೆ ಅಣ್ಣ ನಿಮ್ದು?
ನಮ್ಮದು ಪಲ್ಲವಗೆರೆ, ಚಿತ್ರದುರ್ಗ ತಾಲೂಕು, ಚಿತ್ರದುರ್ಗ ಜಿಲ್ಲೆ.
ಓಕೆ, ಯಾವ ತಾಲೂಕಣ್ಣ? ಓಕೆ ಅಣ್ಣ, ಇಲ್ಲಿ ಎಷ್ಟು ಎಕರೆ ಜಮೀನಿದೆ ನಿಮ್ದು ಒಟ್ಟು?
ಇದು ನಮ್ಮದು 1.5 ಎಕರೆ ಇದೆ.
ಹ್ಮ್ ಹ್ಮ್.
ಅದರಲ್ಲಿ 1.5 ಎಕರೆಗೆ ಹಾಕಿಲ್ಲ, ಒಂದು 3/4 ಎಕರೆಗೆ ಹಾಕಿದ್ವಿ.
3/4 ಎಕರೆ ಈರುಳ್ಳಿ ಹಾಕಿರ.
ಹಾಂ,
ಓಕೆ ಅಣ್ಣ, ಇದು ಯಾವ ಥರ ನೆಲ ಅಣ್ಣ?
ಇದು ಕೆಂಪು ಭೂಮಿ.
ಕೆಂಪು ಭೂಮಿ. ಓಕೆ.
ಕೆಂಪು ಕಲ್ಲು ಭೂಮಿ.
ಓಕೆ ಅಣ್ಣ, ಮೊದ್ಲಿಂದಲೇ ಇಲ್ಲಿ ಯಾವ ಬೆಳೆ ಬೆಳಿತೀರಾ, ಯಾವ ಬೆಳೆ ಜಾಸ್ತಿ ಚೆನ್ನಾಗಿ ಬೆಳಿತೀರಾ?
ನೀರುಳ್ಳಿನೇ ಜಾಸ್ತಿ ಬೆಳೆಯೋದು. ನೀರುಳ್ಳಿ, ಮೆಕ್ಕೆಜೋಳ, ರಾಗಿ ಎಲ್ಲ ಬೆಳಿತೀವಿ.
ಈರುಳ್ಳಿನೇ ಜಾಸ್ತಿ, ಮೆಕ್ಕೆಜೋಳ. ಹ್ಮ್ ಹ್ಮ್ ಹ್ಮ್. ಓಕೆ ಅಣ್ಣ, ಈಗ ಮುಂಗಾರಿಗೆ ಈರುಳ್ಳಿ ಹಾಕಿದ್ರಾ? ಎಷ್ಟು ದಿವಸ ಆಯ್ತು ಅಣ್ಣ ಬಿತ್ತಿಬಿಟ್ಟು?
ಈಗ ಬಿತ್ತಿ ಇವತ್ತಿಗೆ 8 ದಿನ.
8 ದಿವಸ ಆಯ್ತಾ?
8 ದಿವಸ.
ಟ್ಯಾಕ್ಟ್ರ್ ಬಿತ್ತಿದ್ರಣ್ಣ ಅಥವಾ ಕೈಯ ಚೆಲ್ಲಿದ್ರ ಬೀಜ?
ಟ್ಯಾಕ್ಟ್ರಿಗೂ ಬಿತ್ತುತ್ತೀವಿ, ಕೈಯಾಗೂ ಚೆಲ್ತೀವಿ. ಇದನ್ನು ಟ್ಯಾಕ್ಟ್ರಿ ಬಿತ್ತಿಸಿದ್ವಿ.
ಇದು ಟ್ಯಾಕ್ಟ್ರ್ ಬಿತ್ತಿದ್ದಣ್ಣ.
ಹಾಂ ಹಾಂ,
ಓಕೆ, 3/4 ಎಕರೆ ಅಂದಲ್ಲ ಅಣ್ಣ? ಆ 3/4 ಎಕರೆ ಎಷ್ಟು ಕೆಜಿ ಬೀಜ ಹೋಗಿದಾವಣ್ಣ?
3 kg ಹೋಗಿದೆ.
3 kg.
ಹ್ಞೂ,
ಓಕೆ, ತಳಗೊಬ್ಬರ ಏನಾರು ಹಾಕೊಂಡಿದ್ರೆ ಗೌರ್ಮೆಂಟ್ ಗೊಬ್ಬರ ಹಾಕಿದ್ರಣ್ಣ?
ಇಲ್ಲ, ತಳಗೊಬ್ಬರ ಏನಿಲ್ಲ, ಗೌರ್ಮೆಂಟ್ ಗೊಬ್ಬರನೂ ಏನೂ ಹಾಕಿಲ್ಲ, ಏನೂ ಹಾಕಿಲ್ಲ.
ಹ್ಮ್. ಇನ್ನು ಏನು ಹಾಕಿಲ್ಲ.
ಈಗ
ಮುಂದೆ ಈಗ ನೆಕ್ಸ್ಟ್ ಹಾಕ್ಯಬೋದು.
ಹಾಕ್ಯಂತೀವಿ, ಒಂದು ಕಳೆ ತೆಗೆದು ಗೌರ್ಮೆಂಟ್ ಗೊಬ್ಬರ ಹಾಕ್ಯಂತೀವಿ, ದೊಡ್ಡ ಗೊಬ್ಬರನ.
ಹಾಂ ಓಕೆ. ಹಾಂ ಹಾಂ ಹಾಂ. ಓಕೆ ಅಣ್ಣ, ಬೀಜ ಎಷ್ಟು ಕೆಜಿ ಹೋದು?
3 kg ಹೋಗಿದೆ.
3 kg. ಯಾವ್ದು ಹಾಕಿದ್ರಣ್ಣ ಬೀಜ?
Indo Marshal.
Indo Marshal. ಹಾಂ, ಓಕೆ. ಈಗ 3 kg ಅವಣ ಆಗೈತಲ್ಲ ಮುಕ್ಕಾಲು ಎಕರೆಗೆ?
3 kg ಕರೆಕ್ಟಾಗಿ ಬಿದ್ದಿದೆ. ಎಕರೆ 4 kg ಬೀಳ್ಬೇಕು, ಈ 3/4 ಎಕರೆ ಬರುತ್ತಾ, ಹಂಗಾಗಿ 3 kg ಹಾಕಿದ್ವಿ.
ಹಾಂ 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 ಹಾಕಿದ್ರ. ಓಕೆ ಅಣ್ಣ, ಇವತ್ತಿಗೆ ಎಷ್ಟು ದಿವಸ ಆಯ್ತು? ಇನ್ನು ಎಷ್ಟು ದಿವಸ ಆದ್ಮೇಲೆ ಕಾಣಿಸುತ್ತೆ ಮೊಳಕೆ?
ಇನ್ನೇನು ಇವತ್ತಿಗೆ 8 ದಿನ ಅಂದರೆ ನೀರು ಕಲ್ತು 7 ದಿನ ಆಗಿದೆ.
ಹಾಂ, ಓಕೆ,
ನಾಳೆ ಬಿಟ್ಟು ನಾಡ್ದು 9 ದಿನದ ಕಾಣುತ್ತೆ.
9 ದಿವಸ ಕಾಣುತ್ತೆ.
ಎಲ್ಲ ನೆಲ ಬಿಟ್ಟು ಮೇಲಕ್ಕೆ ಕಾಣುತ್ತೆ.
ಹಾಂ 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 ಓಕೆ ಅಣ್ಣ, ಮುಂಗಾರಲ್ಲಿ ಯಾವ ಥರ ಬಿತ್ತತ್ರ ನಿಮ್ಮ ಹೊಲಗಳಲ್ಲಿ? ಅಂದ್ರೆ ದಪ್ಪ ಬೀರ್ಬೇಕಾ, ಮೀಡಿಯಮ್ ಇರ್ಬೇಕಾ, ಯಾವ ಥರ ಯೋಚನೆ ಮಾಡ್ತೀರ?
ದಪ್ಪ ಇದ್ದರೆ ಸೈಜ್ ಬರಲ್ಲ ಗೆಡ್ಡೆ, ಅತಿ ಓವರ್ ತೆಳುವಾದರೆ ಕೌಟ್ ಕೀಳುತ್ತೆ.
ಓಕೆ. ಹಾಂ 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 ಹಾಂ
ಒಂದು ಮೀಡಿಯಮಲ್ಲಿ ಇರಬೇಕು. ಅಂದರೆ ಎಕರೆ 4 kg correct ಅದು.
ಎಕರೆ 4 kg correct. Okay ಅಣ್ಣ, ಇದು ಭಾಗ ಮಾಡ್ಕೊಂಡಿದ್ರಲ್ಲ ನೀರು ಕಟ್ಟಕ್ಕೆ, ಇದು ಮಡಿ ಯಾವ ಥರ ಎಳ್ಕೊಂಡ್ರಿ? ಟ್ಯಾಕ್ಟ್ರಿಗೆ ಮಡಿ ಆಗಿತ್ತಾ ಅಥವಾ ಅಲ್ಲಿ ಬೆಲ್ಲಿ ಎಳ್ಕೊಂಡಿದ್ದ?
ಇಲ್ಲ ಇಲ್ಲ, ಟ್ಯಾಕ್ಟ್ರಿಗೆ ಮಡಿ ಆಗಿರೋದು, ಕಾಲೇ ಮಾತ್ರ ನಾವು ಒಯ್ಕೊಂಡ್ರು.
ಆ ಕಾಲುವೆ ಮಾತ್ರ ನೀವು ಮೇಯ್ನ್ ನೀರು ಬರೋ ಕಾಲುವೆ ಏನಿರುತ್ತೋ ಅದನ್ನ ಮಾತ್ರ ನೀವು ಮಾಡ್ಕೊಂಡಿರ್ತೀರ.
ಹಾಂ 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 ಟ್ಯಾಕ್ಟ್ರಿ ಏಕ ಮಾಡಿರುತ್ತೆ.
ಆ ಮಡಿ ಮಡಿ ಟ್ಯಾಕ್ಟ್ರಿ ಏಕ ಮಾಡಿರುತ್ತೆ.
ನಮಗೆ ಎಲ್ಲಿಗೆ ಬೇಕು ಅಲ್ಲಿ ಕಾಲ್ಯವು.
ಹ್ಞೂ
ಈಗ ನೀರು ಎಲ್ಲಿಗನ ಹರಿತೈತೋ ಆ ಮಟ್ಟಕ್ಕೆ ನೋಡ್ಕೊಂಡು ಕಾಲ್ಯ ಮಾಡ್ಕೊಂತೀವಿ ನಾವು.
ಹಾಂ ಓಕೆ ಅಣ್ಣ, ಪ್ರೆಸೆಂಟ್ ವಾತಾವರಣ ಯಾವ ಥರ ಐತೆ? ನೀವು ಬಿತ್ತಾದ್ಮೇಲೆ ಮಳೆ ಏನಾದ್ರು ಬಂದಿತ್ತಾ?
ಇಲ್ಲ, ಮಳೆ ಏನು ಬಂದಿಲ್ಲ, ಬಂದಿಲ್ಲ.
ಮಳೆ ಏನು ಬಂದಿಲ್ಲ. ಅಣ್ಣ, ನಿಮ್ಮ ಭಾಗದಲ್ಲಿ ಮುಂಗಾರು ಚೆನ್ನಾಗಿ ಆಗುತ್ತಾ ಆಗಲ್ವಾ?
ನಮ್ಮ ಭಾಗದಲ್ಲಿ ಒಂದೊಂದು ವರ್ಷ ಕಡಿಮೆ.
ಕಡಿಮೆನೇ
ಕಡಿಮೆ. ಈ ವರ್ಷ ಚೆನ್ನಾಗಾಗಿದೆ ಮುಂಗಾರು.
ಮುಂಗಾರು ಆಗಿದೆ.
ಹ್ಞೂ, ಚೆನ್ನಾಗಿ.
ಈಗ ಒಂದು ವಾರದಿಂದ ಮಾತ್ರ ಇಲ್ಲ,
ಇಲ್ಲ, ಒಂದು ವಾರಲ್ಲ, ಒಂದು ತಿಂಗಳಿಂದ ಇಲ್ಲ ಇಲ್ಲ.
ಒಂದು ತಿಂಗಳಿಂದ ಇಲ್ಲ. ಹಾಂ ಓಕೆ ಅಣ್ಣ, ಇವತ್ತು ನೀರು ಬಿಡ್ತಿದ್ರಲ್ಲ, ಏನು ಮಳೆ ಬಂದಿಲ್ಲ ಅಂತಂದ್ರೆ ಈ ವಾತಾವರಣದಲ್ಲಿ ಮತ್ತೆ ನೆಕ್ಸ್ಟ್ ದಿವಸಕ್ಕೊಂದ್ಸರಿ ನೀರು ಕೊಟ್ಕೊಂತ ಹೋಗ್ಬೇಕತ್ತೆ.
3 ದಿನಕ್ಕೊಂದ್ಸತಿ.
ಬೆಳೆದಂಗೆ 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 ಯಾವ ಥರ ಕೊಟ್ಕೊಂತ ಹೋಗ್ತೀರಾ?
ಬೆಳೆದಂಗೆ ಬೆಳೆದಂಗೆ ಅಂತಂದ್ರೆ 2 ದಿನಕ್ಕೊಂದ್ಸತಿ ಕಟ್ಕೊಂಡು ಹೋಗ್ತೀವಿ.
ಹ್ಮ್ ಹ್ಮ್ ಹ್ಮ್
ಈಗ ಎಳೆ ಪೈರಲ್ಲ, ಇದು ಹುಟ್ಟುವಳಿ ಅಲ್ಲ, 3 ದಿನಕ್ಕೊಂದ್ಸತಿ ಕಟ್ತೀವಿ.
ಹಾಂ ಓಕೆ, ಸ್ಟಾರ್ಟಿಂಗಲ್ಲಿ ಎಲ್ಲ ಬೀಜನೂ ಚೆನ್ನಾಗಿ ಹುಟ್ಲಿ ಅಂತ.
ಹಾಂ, ಸ್ಟಾರ್ಟ್.
ಹಾಂ ಹಾಂ ಓಕೆ ಅಣ್ಣ, ಈ ಮುಂಗಾರಲ್ಲಿ ಈರುಳ್ಳಿಗೆ ಜಾಸ್ತಿ ಏನೇನು ರೋಗಗಳು ಬರ್ತವೆ, ಯಾವ ಥರ ಕಂಟ್ರೋಲ್ ಮಾಡ್ಕೋಬಹುದು?
ರೋಗಗಳು ಮುಂಗಾರಿಯಲ್ಲಿ ಅಂತಂದ್ರೆ ಹೊಲ ಹಾಕಿ ಬಂದ್ರೆ ಕೊಳೆ ರೋಗ ಬರುತ್ತೆ.
ಹ್ಮ್ ಹ್ಮ್ ಹ್ಮ್
ಅದು ಬಿಟ್ಟರೆ ಒಂದು ಸ್ವಲ್ಪ ಸೆಟೆ ರೋಗ ಬರುತ್ತೆ.
ಹಾಂ ಹಾಂ ಹಾಂ
ಅದು ಬಿಟ್ಟೆ ಅಂತಂದ್ರೆ ಇನ್ನೇನು ನುಸಿ, ಹೂವು ಇದ್ರೆ ನುಸಿ ಬರುತ್ತೆ, ಹೂವು ಇಲ್ಲ ಅಂದ್ರೆ ನುಸಿ ಬರಲ್ಲ.
ಹ್ಮ್ ಹ್ಮ್ ಹಾಂ ಹಾಂ ಓಕೆ ಸ್ನೇಹಿತರೆ, ಈಗ ನೋಡ್ರಿ ಮಡಿ ತುಂಬಿತು. ಹೆಚ್ಚು ಕಮ್ಮಿ ನಾವು ವಿಡಿಯೋ ಸ್ಟಾರ್ಟ್ ಮಾಡಿಬಿಟ್ಟು ಒಂದು 5 ನಿಮಿಷ ಆಯಿತು. ಸ್ವಲ್ಪ ತೇವಾಂಶ ಇರೋದ್ರಿಂದ 5 ನಿಮಿಷಕ್ಕೊಂದ್ಸರಿ ತುಂಬ್ತಾ ಇದೆ. ಅಣ್ಣ, ಈರುಳ್ಳಿ ಯಾವ ಥರ ಬೆಳವಣಿಗೆ ಆಗುತ್ತೆ ಅಂತ ಸ್ವಲ್ಪ ಮಾಹಿತಿ ಕೊಡ್ರಿ. ಅಂದ್ರೆ ಎಷ್ಟು ತಿಂಗಳಿಗೆ ಬೆಳೆ ಕಟಾವಿಗೆ ಬರುತ್ತೆ ಅಂದ್ರೆ 100 ದಿವಸ, 110 ದಿವಸ ಬೆಳವಣಿಗೆ ಯಾವ್ಯಾವ ಅಂತ, ಮತ್ತೆ ನೀವು ಸೆಂಟರ್ನ ಗೊಬ್ಬರ ಕೊಡೋದು ಯಾವ್ಯಾವ ಪ್ಲಾನ್ ಮಾಡಿದ್ರೆ ಸ್ವಲ್ಪ ಮಾಹಿತಿ ಕೊಡ್ರಿ.
ಇದು ಸೆಂಟ್ರ್ನಾಗ ಗೊಬ್ಬರ ಕೊಡೋದು ಅಂತಂದ್ರೆ ಒಂದು ಕಳೆ ತೆಗಿತೀವಿ, 20 ದಿನ ತಿಂಗಳೊಳಗೆ ಒಂದು ಕಳೆ ತೆಗಿತೀವಿ.
ಹ್ಮ್ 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 ಹ್ಮ್
ಆವಾಗ ಒಂದು ಸತಿ ಗೊಬ್ಬರ ಕೊಡ್ತೀವಿ.
ಓಕೆ.
ಆಮ್ಕಿದ ಒಂದು 15 ದಿನ 20 ದಿನ ಬಿಟ್ಕೊಂಡು ಒಂದು ಸತಿ ಕಳೆ ತೆಗಿತೀವಿ, ಆವಾಗ ಒಂದು ಸತಿ ಗೊಬ್ಬರ ಕೊಡ್ತೀವಿ.
ಹ್ಮ್ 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 ಹ್ಮ್
ಮುಗೀತು ಅಷ್ಟೇ, ಎರಡೇ ಸರಿನೇ ಗೊಬ್ಬರ ಕೊಡೋದು.
ಓಕೆ, ಒಂದು 2 ಸರಿ ಕಳೆ ತೆಗಿಬೇಕಾಗುತ್ತಾ?
4ರಿಂದ 5 ಸತಿ ಕಳೆ ಬರುತ್ತೆ.
4ರಿಂದ 5 ಸರಿ. ಹಾಂ ಹಾಂ ಹ್ಮ್
ಜಾಸ್ತಿ ಕಳೆ ಇದ್ದರೆ 4ರಿಂದ 5 ಸತಿ, ಕಳೆ ಏನು ಜಾಸ್ತಿ ಇಲ್ಲ ಅಂದ್ರೆ ಒಂದು 3 ಟೈಮ್ ಅಂತ ತೆಗಿಸಿ.
ಹ್ಮ್ ಹ್ಮ್ ಓಕೆ ಅಣ್ಣ, ಈ ಮುಕ್ಕಾಲು ಎಕರೆಗೆ ನಿಮಗೆ ಒಂದು ಒಳ್ಳೆ ಇಳುವರಿ ಬರ್ಬೇಕಂದ್ರೆ ಎಷ್ಟು ಕ್ವಿಂಟಲ್ ಅಥವಾ ಎಷ್ಟು ಪ್ಯಾಕೆಟ್ ಬಂದರೆ ನಿಮಗೆ ಓಕೆ?
ಈಗ ಒಳ್ಳೆ ಇಳುವರಿ ಬರ್ಬೇಕಂದ್ರೆ ಇದು ಕನಿಷ್ಠ ಅಂದ್ರೆ ಒಂದು 150 ಪ್ಯಾಕೆಟ್ ಆಗ್ಬೇಕು.
150 ಪ್ಯಾಕೆಟ್ ಆಗಬೇಕು.
ಹಾಂ, ಆದರೆ ಈಗಿನ ವಾತಾವರಣಕ್ಕೆ ಅಷ್ಟೊಂದು ಇಳುವರಿ ಬರಲ್ಲ.
ಹಾಂ ಹಾಂ ಹಾಂ. ಹ್ಞೂ ಹ್ಞೂ ಹ್ಞೂ.
ಒಂದು 100 ಅಂತೂ ಆಗುತ್ತೆ ಅಂತ ಅಂದ್ಕೊಂಡು ನಮ್ಮ ಅನಿಸಿಕೆ.
ನಿಮ್ಮ ಅನಿಸಿಕೆ. ಹಾಂ, ಓಕೆ ಅಣ್ಣ, ಇವಾಗ ಮಾರ್ಕೆಟಲ್ಲಿ ಮುಂಗಾರಲ್ಲಿ ಸ್ವಲ್ಪ ಖರ್ಚು ಜಾಸ್ತಿ ಇರುತ್ತೆ, ರೋಗ ಇರುತ್ತೆ, ಕಳೆ ಜಾಸ್ತಿ ಇರುತ್ತೆ.
ಹ್ಞೂ,
ನೀವು ಮಾಡಿದ ಖರ್ಚಿಗೆ ದುಡ್ಡು ಆಗಬೇಕು ಅಂತಂದರೆ ಮಿನಿಮಮ್ ಎಷ್ಟು ರೂಪಾಯಿ ಸಿಕ್ಕರೆ ನಿಮಗೆ ಓಕೆ ಪರವಾಗಿಲ್ಲಪ್ಪ ಲಾಭ ಅಂತ ಅನ್ಸುತ್ತೆ?
ಒಂದು 1000 1200 ರೂಪಾಯಿ ಪ್ಯಾಕೆಟ್ ಸಿಕ್ಕರೆ ಸಾಕು, ಮೇಲೆ ಸಿಗಬೇಕು.
1200 ರೂಪಾಯಿ ಮೇಲ್ ಸಿಗಬೇಕು ನೀವು ಮಾಡಿದ ಖರ್ಚಿಗೆ.
ಹಂಗೆ ಆದರೆ ಈಗ ಒಂದು ಸ್ವಲ್ಪ ಖರ್ಚು ಜಾಸ್ತಿ ಬರ್ತಾ ಇದೆ.
ಹ್ಞೂ ಹ್ಞೂ
ಮೊದ್ಲಂಗೆ ಈಗ ರೋಗಗಳು ಅಷ್ಟೊಂದು ಮೊದಲಿರಲಿಲ್ಲ.
ಹ್ಞೂ ಹ್ಞೂ
ಈಗ ಆಮ್ಕಿದ ಇನ್ನೊಂದು ಈ ಕೆಮಿಕಲ್ ಕೊಡ್ತಾರಲ್ಲ ಔಷಧಿ, ಮೊದಲಷ್ಟು ಪವರ್ ಔಷಧಿ ಇಲ್ಲ, ಎಲ್ಲ ಪಾಯ್ಸನ್ ತಗೊಂಡು ಸಾಯಕ್ಕೆ ನಿಂತ್ಕೊಂಡ್ಬಿಟ್ರಲ್ಲ, ಸ್ವಲ್ಪ ಪವರ್ ಕಮ್ಮಿ ಮಾಡಿರು.
ಹ್ಞೂ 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 ಹ್ಞೂ.
ಒಂದು ಸತಿ ಹೊಡಿಯೋತಕ್ಕೆ 4 ಸತಿ ಔಷಧಿ ಹೊಡಿಬೇಕು.
ಓಕೆ, ಒಂದ್ಸರಿ ಹೊಡೆದ್ರೂ ರೋಗ ಪಾಗ ಮೈಟ್ ಮಾಡಲ್ಲ.
ಮಾಡಲ್ಲ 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 ಮಾಡಲ್ಲ, ಕಂಟ್ರೋಲಿಗೆ ಬರಲ್ಲ.
ಹಾಂ ಹಾಂ, ಕಂಟ್ರೋಲಿಗೆ ಬರಲ್ಲ.
ಈಗ ಅವ್ರದ್ದು ಕಂಪ್ನಿಯವ್ರದ್ದೇನು ತಪ್ಪಿರಲ್ಲ, ಈಗ ಎಲ್ಲ ಪಾಯ್ಸನ್ ತಗೊಂಡು ಕುಡಿಯೋಕೆ ಸಾಯಕ್ಕೆ ನಿಂತ್ಕೊಂಡ್ರಲ್ಲ, ಹಾಂ, ಅವ್ರ ಪರ್ಸೆಂಟೇಜ್ ಎಷ್ಟಿರುತ್ತೆ ಅಷ್ಟು ಕೊಡ್ತಾರೆ.
ಹ್ಞೂ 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 ಹ್ಞೂ. ಗೌರ್ಮೆಂಟ್ ರೂಲ್ಸ್ ಫಾಲೋ ಮಾಡ್ತಾರೆ. ಹಾಂ, ಅವ್ರಿಗೇನು ಕಂಡೀಷನ್.
ಆ ಪರ್ಸೆಂಟೇಜ್ಗೆ ರೋಗ ಹೋಗಲ್ಲ.
ಹ್ಞೂ ಹ್ಞೂ
ಅವಾಗ ಏನು ಮಾಡೋಕ್ಕಾಗುತ್ತೆ, 2 ಸತಿ ಹೊಡಿಬೇಕಾಗುತ್ತೆ. ಅಂದ್ರೆ ಒಂದು ಸರ್ತಿಗೆ ಇದೆ ಇಷ್ಟೇ 3/4 ಎಕರೆಗೆ ಕನಿಷ್ಠ ಅಂತಂದರೆ 2,000 ರಿಂದ 3,000 ರೂಪಾಯಿ ಔಷಧಿ ಹೊಡಿಬೇಕಾಗುತ್ತೆ.
ಹ್ಞೂ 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 ಹ್ಞೂ. ಹಾಂ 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 ಹಾಂ. ಓಕೆ.
ಅಂದರೆ ಅದೇ ಒಂದು 2,000 ರಿಂದ 3,000 ರೂಪಾಯಿ ಔಷಧಿ ಒಂದೇ ಸತಿ ಹೊಡೆದ್ರೆ ನಮಗೆ ಉಳಿತಾಯ ಆಗುತ್ತೆ.
ಹ್ಞೂ. ಹಾಂ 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 ಹಾಂ.
ಅದು 2 ಸತಿ 3 ಸತಿ ಯಾವಾಗ ಹೊಡಿತೀವೋ ಅವಾಗ ಹಿಂಗೆ.
ಹ್ಞೂ.
ಇನ್ನೊಂದು ಈ ಮಗೆ ಮಳೆ ಬಂದರೆ ರೆಕ್ಕೆ ರೋಗ ಬೀಳೋದು ಬರುತ್ತೆ.
ಓಕೆ.
ಅದೇನ ಬಿತ್ತು ಅಂತಂದರೆ
ಹ್ಞೂ ಹ್ಞೂ.
ಕೊಡ್ತೀವಿ, ಅದೇನ ಬಿತ್ತು ಅಂತಂದರೆ ಹೊಲ ಭಸ್ಮ.
ಹಾಂ ಹಾಂ ಹಾಂ, ಹಂಗೆ ಅಂದರೆ ಕಂಟ್ರೋಲ್ ಮಾಡೋಕ್ಕಾಗಲ್ಲ.
ಹ್ಞೂ ಹ್ಞೂ ಕಂಟ್ರೋಲ್ ಮಾಡೋಕ್ಕಾಗಲ್ಲ.
ಓಕೆ.
ಹಾಂ, ರೆಕ್ಕೆ ರೋಗ ಅಂತ ಗರಿ ರೋಗ ಬೀಳುತ್ತೆ, ಅದೇನ ಬಿತ್ತು ಅಂತಂದರೆ ಅವಾಗ ಕಂಟ್ರೋಲ್ ಮಾಡೋಕ್ಕಾಗೋದಿಲ್ಲ.
ಹಾಂ ಹಾಂ ಹಾಂ. ಓಕೆ. ಹ್ಞೂ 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 ಹ್ಞೂ. ಅಣ್ಣ, ಇವಾಗ ತೊಟ್ಟಿಯಿಂದ ನೀರು ಬರ್ತದ ಅಥವಾ ಡೈರೆಕ್ಟ್ ಕರೆಂಟಾ?
Direct current.
Direct ಕರೆಂಟಾ?
ಹ್ಞೂ, ಈಗ ತೊಟ್ಟಿಯಿಂದ ಕಟ್ಟ ಈ ಪದ್ಧತಿ ಕಡಿಮೆ ಮಾಡ್ಕೊಂಬಿಟ್ಟೈವಿ, ಎಲ್ಲ ಡೈರೆಕ್ಟಾಗಿ ಕಟ್ಟಕ್ಕೆ ನಿಂತ್ಕೊಂಬಿಟ್ಟೈವಿ.
ಹಾಂ ಹಾಂ ಹಾಂ. ಓಕೆ ಅಣ್ಣ, ಇವಾಗ ಎಷ್ಟು ಒಂದು ಬೋರಲ್ಲಿ ನೀರು ಬರ್ತದ ಅಥವಾ ಎರಡು ಬೋರಾ?
ಒಂದೇ ಬೋರು, ಒಂದು 2.5 ಇಂಚ್ ಬರುತ್ತೆ.
ಎಷ್ಟು ಇಂಚ್ ನೀರು ಬರ್ತಾವಣ್ಣ? ಹಾಂ, ಎಷ್ಟು ಅಡಿ ಬೋರ್ ಅಣ್ಣ?
ಅದು 200 ಅಡಿ ಬೋರು.
ನಾನು ಅದನ್ನು ನೋಡಿ ಏನು ಅನ್ಕೊಂಡೆ ಅಂತಂದರೆ, ಇಲ್ಲ ಇಷ್ಟಕ್ಕೊಂದು ಫಾಸ್ಟ್ ಬರ್ತದ, ತೊಟ್ಟಿ ನೀರು ಇರ್ಬೇಕು ಅನ್ಕೊಂಡೆ.
ಇಲ್ಲ ಇಲ್ಲ ಇಲ್ಲ, ಹಾಂ, ಡೈರೆಕ್ಟ್ ಬೋರು.
ಡೈರೆಕ್ಟ್ ಬೋರು. ಎಷ್ಟು ಗಂಟೆ ಬಂದವಣ್ಣ ಕರೆಂಟು?
5 ಗಂಟೆ ಹಗಲತ್ತು 5 ಗಂಟೆ ಕೊಡ್ತಾನೆ, ನೈಟ್ 2 ಗಂಟೆ ಕೊಡ್ತಾನೆ.
ಹಾಂ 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 ಹಾಂ. ಓಕೆ, ಈಗ ಮೇಲ್ಗಡೆ ಮಡಿ ಅಲ್ಲೇ ಕಟ್ಟಾಗೈತೆ.
ಹಾಂ, ನಿನ್ನೆ ಕಟ್ಟಿದ್ವಿ ಅದು ನಾಳೆ.
ಹಾಂ, ಓಕೆ, ಇದು ಇನ್ನೊಂದು 5-6 ಮಡಿ ಕಟ್ಟಿದ್ರೆ ಆಯಿತು.
ಹಾಂ, ಅಷ್ಟೇ, ಇದು ಮುಗೀತು.
ಹಾಂ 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 ಹಾಂ.
ತಿರುಗಿ ಇನ್ನು 2 ದಿನ ಕಟ್ಟಲ್ಲ. ಮಳೆಗೆಲ್ಲ ಕ್ಲೀನಾಗಿ ಹೊರಡು ಬಿದ್ದಾಗ ಅವಾಗ ಒಂದು ಸತಿ 2 ಸತಿ ಕಟ್ಟಿ ಕಳೆನಾಶಕ ಸಿಂಪರಣೆ ಮಾಡಿಬಿಟ್ರೆ ಹುಲ್ಲೆಲ್ಲ ಹೋಗುತ್ತೆ, ನೀರುಳ್ಳಿ ಪೈರು ಉಳ್ಕೊಳುತ್ತೆ.
ಹ್ಞೂ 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 ಹ್ಞೂ.
ಆಮ್ಕಿದ ಕಳೆ ತೆಗೆದ್ಬಿಟ್ಟು ಗೊಬ್ಬರ ಕೊಡೋದು.
ಓಕೆ ಅಣ್ಣ, ಇತ್ತೀಚೆಗೆ ಈ ರೈನ್ ಪೈಪ್ ಬಂದವೆ, ಆಮೇಲೆ ಸ್ಪ್ರಿಂಕ್ಲರ್ ಜೆಟ್ ಬಂದವೆ.
ಹ್ಞೂ ಹ್ಞೂ ಅವು ಚೆನ್ನಾಗಿದೆ ಸರ್.
ನಿಮಗೆ ಹೆಂಗ್ ಅನ್ಸುತ್ತೆ? ನಿಮ್ಗೆ ಇದೇ ಚೆನ್ನಾಗಿ ಅನ್ಸುತ್ತಾ? ನೀವು ಸುಮ್ಮನೆ ಯಾಕೆ ಮತ್ತೆ ಖರ್ಚು ಮಾಡೋದು, ನಾವೇ ಮನುಷ್ಯರು ಇರ್ತೀವಿ, ನಾವೇ ಕಟ್ಕೊಂಬನ ಅಂತ ನೀವು ಮಾಡ್ಕೊಂಡಿದ್ದೀರಾ?
ಹೌದು,
ನೀವು ಮನೆ ಮನುಷ್ಯರು ಇರ್ತೀರ, ನಾವೇ ಕಟ್ಕೊಂಬನ ಆರಾಮಾಗಿ ಅಂತ.
ಹ್ಞೂ ಅದು ಚೆನ್ನಾಗಿರುತ್ತೆ.
ಹಾ, ಜಾಸ್ತಿ ಹೊಲ ಇದ್ದರು ಮನೆಯಾಗೆ ಮಾಡೋಕ್ಕಾಗಲ್ಲ, ಬೇರೆ ಕೆಲಸ ಮಾಡಿದ್ರೆ ಮಾಡ್ಕೋಬೋದು, ರೈಟು ಬೆಳ್ಕೋಬೋದು.
ಹಾಂ ಅಂತಾರೆ ರೈನ್ ಟು ಬೆಳ್ಕೊಂತಾರೆ. ಹಾಂ, ಎಳ್ಕೊಂತಾರೆ.
ಹಾ, ಓಕೆ, ನಿಮಗೆ ಇದೇ ಚೆನ್ನಾಗಿ ಅನ್ಸಿದೆ.
ಹಾಂ, ಇದೇ ಚೆನ್ನಾಗಿ ಅನಿಸುತ್ತೆ.
ಹಾ ಹಾ ಹಾ
ಇನ್ನೊಂದು ಅದರಲ್ಲಿ ಏನಾಗುತ್ತೆ ಅಂತಂದರೆ, ಗೆಡ್ಡೆ ಬಂದಾಗ ಸುಳಿಯೋಕ್ಕೆ ನೀರು ಹೋಗ್ತಾವಲ್ಲ, ಸ್ವಲ್ಪ ಹಾಂ ಕೊಳೆ ರೋಗ ಒಂದು ಸ್ವಲ್ಪ ಜಾಸ್ತಿ ಆಗೋ ಚಾನ್ಸಸ್ ಬರುತ್ತೆ.
ಹಾ, ಆ ಚಾನ್ಸಸ್ ಇರುತ್ತೆ. ಹ್ಮ್ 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 ಹ್ಮ್
ಇದರಲ್ಲೂ ಬರುತ್ತೆ, ಇದರಲ್ಲೇನು ಬರ್ದಂಗೆ ಏನಿರಲ್ಲ. ಈಗ ವಾತಾವರಣ ಜಾಸ್ತಿ ಕೂಲ್ಡ್ ಆದಾಗ ಏನಾಗುತ್ತೆ ಅಂತಂದರೆ, ಆವಾಗ ಮಾಮೂಲಿ ಕೊಳೆ ರೋಗ ಬರೋದು, ಸೆಟೆ ರೋಗ ಬರೋದು, ಅವೆಲ್ಲ ಮಾಮೂಲಿ ಆದೇ ಆಗ್ತಾವವು.
ಹ್ಮ್ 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 ಓಕೆ. ಹಾ, ಓಕೆ ಅಣ್ಣವ್ರೆ, ಇಲ್ಲಿವರೆಗೂ ನೀವು ಈರುಳ್ಳಿಗೆ ಇವತ್ತು ನೀರು ಕಟ್ತಾ ಇದ್ದೀರಾ. ಅಲ್ಲಿ ಬಿತ್ತಿ 7 ದಿವಸ ಆಗೈತೆ ಅಂತ ಹೇಳಿದ್ರೆ, ನಾ 2 ದಿವಸ ಕಾಣುತ್ತೆ ಅಂತ ಹೇಳಿದ್ರೆ ನೀರು ಕಟ್ತಿದ್ದೀರಾ. ಇಲ್ಲಿವರೆಗೂ ಯಾವ ಥರ ಈರುಳ್ಳಿ ಬೆಳಿತೀರಾ, ಮತ್ತೆ ನೀರು ಕಟ್ಟೋದಾಗಿರ್ಬೋದು, ಗೊಬ್ಬರ ಆಗಿರ್ಬೋದು, ಔಷಧಿ ಆಗಿರ್ಬೋದು, ಬರೋ ರೋಗ ಆಗಿರ್ಬೋದು, ಉತ್ತಮವಾದ ಮಾಹಿತಿ ಕೊಟ್ಟಿದ್ರ. ನಮಸ್ಕಾರ ಅಣ್ಣರೇ.
ನಮಸ್ತೆ.